ಹಲೋ, ನಮಸ್ತೆ. Swara Madhyama ಚಾನಲ್ಗೆ ನಿಮ್ಗೆಲ್ರಿಗೂ ಮತ್ತೊಮ್ಮೆ ಸ್ವಾಗತ. ನನ್ನ ಹಿಂದಿನ ವಿಡಿಯೋನಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೇಗೆ ರೆಡಿ ಮಾಡ್ಕೊಂಡಿದ್ವಿ ರಾತ್ರಿ ಅನ್ನೋದನ್ನು ನಿಮಗೆ ಪ್ರತಿಯೊಂದನ್ನು ತೋರಿಸಿದೆ. ಆ್ಯಂಡ್ ಇವತ್ತು ಹಬ್ಬ, ಫಸ್ಟ್ ಆಫ್ ಆಲ್ ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಲಕ್ಷ್ಮಿನ ನಿಮಗೆ ತೋರಿಸಿದ್ದೆ ನಾನು, ಈ ಥರದ ಒಂದು ಲಕ್ಷ್ಮಿ ಹೊಸದಾಗಿ ತೊಗೊಂಡಾಗಲೂ ತೋರಿಸಿದೆ ಯಾವ್ಯಾವ ಥರ ಇತ್ತು ಅಂತ ಆ್ಯಂಡ್ ಏನು ಕಾಸ್ಟಲ್ಲಿ ತೊಗೊಂಡಿದ್ದೆ ಅಂತ. ಇದಕ್ಕೆ ರೆಡಿ ಆದಮೇಲೆ ಈ ಥರ ಕಾಣಿಸ್ತಾ ಇತ್ತು. ಆ್ಯಂಡ್ ಬೆಳಗ್ಗೆ ಎದ್ದಿದ ತಕ್ಷಣ ಫಸ್ಟ್ ಯೂಶ್ವಲಿ ನಾನು ಮಾಡೋದು ಬೀದಿ ಬಾಗಿಲು ಸಾರಿಸ್ಬಿಟ್ಟು ಇದಕ್ಕೆ ರಂಗೋಲಿ ಹಾಕಿರ್ತೀನಿ. ಆ್ಯಂಡ್ ಕಲರ್ ರಂಗೋಲಿ ಹಾಕೋಣ ಅನ್ನೋ ಪ್ಲ್ಯಾನ್ ಇತ್ತು, ಬಟ್ ಎಲ್ಲರೂ ಓಡಾಡ್ಬೇಕಾದ್ರೆ ತುಳ್ಕೊಂಡು ಓಡಾಡ್ತಾರೆ, ಒಳಗಡೆ ಎಲ್ಲ ಕಲರ್ ಆಗಿಬಿಡುತ್ತೆ ಅಂತ ನಾನು ಕಲರ್ ರಂಗೋಲಿ ಹಾಕೋಕ್ಕೆ ಹೋಗಲಿಲ್ಲ. ಯಾವುದೇ ಒಂದು ಹಬ್ಬ ಆದರೂ ಸ್ಟಾರ್ಟ್ ಆಗೋದು ಬಾಳೆಕಂದು ಮಾವಿನ ಸೊಪ್ಪು ಕಟ್ಟಿದ್ವಿ ಅಂದರೆ ಆ ಹಬ್ಬಕ್ಕೆ ಒಂದು ಕಳೆ ಬಂದಂಗೆ. ಆ್ಯಂಡ್ ಮಿಕ್ಕಿದ ರಂಗೋಲಿ ಎಲ್ಲನೂ ನಾನು ಬೆಳಗ್ಗೆ ಎದ್ದು ಕ್ಲೀನಾಗಿ ಇಟ್ಟಿದ್ದೆ, ಯಾವುದೂ ಹಾಕಿರಲಿಲ್ಲ. ರೆಡಿಮೇಡ್ ರಂಗೋಲಿಗಳನ್ನ ಸಾಕಷ್ಟು ಮಾಡಿ ಇಟ್ಕೊಂಡಿದ್ದೇನಲ್ಲ. ಇದನ್ನು ಹಾಕಿ ಹೂವು ನಿಮಗೆ ಹೇಳಿದೆ ಮಾರ್ಕೆಟ್ಗೆ ಹೋಗಿ ತೊಗೊಂಡು ಬಂದಿದ್ವಿ ಅಂತ. ಸೊ ತಕ್ಷಣಕ್ಕೆ ಎಲ್ಲನೂ ಆಗಲ್ಲ ಅಂತ ನಿಧಾನಕ್ಕೆ ಸ್ನಾನ ಮಾಡಿಬಿಟ್ಟು ಪ್ರತಿಯೊಂದನ್ನು ಅರೇಂಜ್ ಮಾಡ್ಕೋತಾ ಇದ್ವಿ. ಇದರ ಜೊತೆ ಬೆಳ್ಳಿ ಬಟ್ಲಿಗೆ ಅರ್ಶಿನ, ಕುಂಕುಮ, ಮಂತ್ರಾಕ್ಷತೆ, ಹಾಗೆ ಗೆಜ್ಜೆ ವಸ್ತ್ರ, ಹೂವು ಎಲ್ಲದನ್ನು ರೆಡಿ ಮಾಡ್ಕೋತಾ ಇದ್ದೆ. ಲೈಕ್ ಸೀರೆ ಉಟ್ಕೊಂಡ್ಬಿಟ್ರೆ ಎಲ್ಲ ಕೆಲಸನೂ ಮಾಡ್ಕೊಳ್ಳೋಕ್ಕೆ ಆಗಲ್ಲ, ಅದಕ್ಕಿಂತ ಮುಂಚೆನೇ ಎಲ್ಲ ರೆಡಿ ಮಾಡ್ಕೊಂಬಿಡೋಣ ಅಂತ ರೆಡಿ ಆದಮೇಲೆ ನಮ್ಮ ಮನೆ ವರಮಹಾಲಕ್ಷ್ಮಿ ಈ ಥರ ಕಾಣಿಸ್ತಾ ಇದ್ಲು. ಫುಲ್ ಕ್ಲೀನಾಗಿ ಎಲ್ಲ ರೆಡಿ ಮಾಡಿದೆ. ಆ್ಯಂಡ್ ಇದಕ್ಕೆ ದೀಪ ಹಚ್ಚಿದ್ರೆ ಆ ದೀಪದ ಒಂದು ಕಳೆ ಬರುತ್ತಲ್ಲ, ಅದು ತುಂಬಾ ಚೆನ್ನಾಗಿರುತ್ತೆ ಅಂತ ಇವಾಗ ನಿಮಗೆ ಓವರಾಲ್ ತೋರಿಸ್ತಾ ಇದ್ದೀನಿ ಯಾವ ಥರ ರೆಡಿಯಾಗಿತ್ತು ಅಂತ. ಸೊ ಇಷ್ಟೆಲ್ಲ ಆದಮೇಲೆ ದೇವ್ರನ್ನ ರೆಡಿ ಆದಮೇಲೆ ಆಬ್ವಿಯಸ್ಲಿ ನಾವು ರೆಡಿ ಆಗಲೇಬೇಕಲ್ವ. ಸೊ ನಾನು ಫಸ್ಟು ತುಳಸಿ ಪೂಜೆ ಹಾಗೆ ಹೊಸಲು ಪೂಜೆ ಮಾಡಿ ಲಕ್ಷ್ಮಿಗೆ ಪೂಜೆ ಮಾಡೋಣ ಅಂತ ಬಂದೆ. ಆ್ಯಂಡ್ ನಾರ್ಮಲ್ ನಾನು ತುಂಬ ಡೀಟೇಲಾಗಿ ತುಂಬ ಹೊತ್ತೆಲ್ಲ ತೊಗೊಂಡು ಪೂಜೆ ಮಾಡೋಕ್ಕೆ ಹೋಗಲ್ಲ, ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ನಾರ್ಮಲಾಗಿ ಪೂಜೆ ಮಾಡ್ತೀವಿ ಅಷ್ಟೇ. ಆ್ಯಂಡ್ ನಿಮ್ಗಳಿಗೆ ಹೇಳಿದೆ ಯೂಶ್ವಲಿ ವರಮಹಾಲಕ್ಷ್ಮಿಗೆ ಒಂದು ಮರದ ಬಾಗಿಲನ್ನು ಕೊಡ್ತೀನಿ ಅಂತ. ಸೊ ಅದನ್ನು ರೆಡಿ ಮಾಡಿ ಆ್ಯಂಡ್ ಒಂದಿನ ರೆಡಿ ಮಾಡೋದು ಬೇಡ ಅಂತ ಹೇಳಿದರು ಅಂತ ಒಂದು ದೊಡ್ಡದನ್ನು ಕೊಡೋಕ್ಕೆ ರೆಡಿ ಮಾಡಿದೆ. ಹಾಗೆ ಇನ್ನೊಂದು ಪುಟ್ಟದನ್ನು ತೊಗೊಂಡು ಬಂದಿದೆ ಈ ಸಲ ಮರದ ಜೊತೆ, ಅದನ್ನು ರೆಡಿ ಮಾಡ್ಕೊಂಡಿದ್ದೆ. ಎಲ್ಲ ಒಡವೆ ಎಲ್ಲ ಹಾಕಿ ಹೂವೆಲ್ಲ ಹಾಕಿದ್ಮೇಲೆ ಲಕ್ಷ್ಮಿ ತುಂಬಾ ಕಳೆ ಕಳೆಯಾಗಿ ಕಾಣಿಸ್ತಾ ಇದ್ಲು. ಸೊ ಪೂಜೆ ಎಲ್ಲ ಆದಮೇಲೆ ಫೈನಲಿ ಆರತಿ ಮಾಡಬೇಕಿತ್ತು. ಆ್ಯಂಡ್ ನಾನು ಯೂಶ್ವಲಿ ಮನೆಯಲ್ಲಿ ನಾನು ಒಬ್ಬಳೇ ಮಾಡ್ತೀನಿ ಆರತಿ, ಸೊ ಮಾಡ್ತಾಯಿದ್ದೀನಿ. ಆ್ಯಂಡ್ ಹಾಡೆಲ್ಲ ಏನೂ ಹೇಳೋಕ್ಕೆ ಹೋಗಲ್ಲ. ಆ್ಯಂಡ್ ಬ್ಯಾಕ್ಗ್ರೌಂಡ್ ನಾನು ನಿಮಗೆ ಹಾಕಿಲ್ಲ, ಯಾಕಂದರೆ ಅದು ಕಾಪಿರೈಟ್ ಇಶ್ಯೂ ಆಗುತ್ತೆ ಅಂತ ನಾನು ಯಾವುದೂ ನಿಮಗೆ ಬ್ಯಾಕ್ಗ್ರೌಂಡ್ ಸಾಂಗ್ಸ್ನ ಹಾಕಿಲ್ಲ. ಮೊಬೈಲಲ್ಲಿ ಯಾವ್ದಾರ ಒಂದು ದೇವ್ರ ಮೇಲೆ ಹಾಡನ್ನ ಪ್ಲೇ ಮಾಡಿಬಿಟ್ಟು ನಾನು ಯೂಶ್ವಲಿ ಆರತಿ ಮಾಡ್ತೀನಿ ಅಷ್ಟೇ. ಸೊ ನಾನು ಏನಿದೆಯೋ ನಿಮ್ಗೆ ಅದನ್ನೇ ಹೇಳ್ತಾ ಇದ್ದೀನಿ. ಸೊ ಈ ಥರ ಇತ್ತು ನಮ್ಮ ಮನೆಯಲ್ಲಿ ಮಾಡಿದಂಥ ವರಮಹಾಲಕ್ಷ್ಮಿ ಹಬ್ಬ. ಆಮೇಲೆ ಈ ಹಬ್ಬ ಯೂಶ್ವಲಿ ಎಲ್ಲರೂ ತುಂಬ ಗ್ರ್ಯಾಂಡಾಗಿ ಮಾಡ್ತೀವಿ. ಆ್ಯಂಡ್ ನಮಗೆ ಯಾವ ಥರ ಅಲಂಕಾರ ಮಾಡಬೇಕು ಅಂತ ಅನಿಸುತ್ತೋ ವರಮಹಾಲಕ್ಷ್ಮಿಗೆ ಆ ಥರ ಎಲ್ಲ ಅಲಂಕಾರ ಮಾಡ್ತೀವಿ. ಆ್ಯಂಡ್ ನಾನು ಈ ಸಲ ಒಂದು ಡಾರ್ಕ್ ಕಲರ್ ಸೀರೆ ಉಡ್ಸಿದೆ, ಚೆನ್ನಾಗಿ ಕಾಣಿಸ್ತಿದೆ ಅಂತ. ಆ್ಯಂಡ್ ಬ್ಯಾಕ್ಗ್ರೌಂಡ್ಗೆ ಆ್ಯಕ್ಚುಲಿ ಸ್ಟ್ಯಾಂಡ್ನು ತರಿಸಿದೆ.
ನಿಮಗೆ ಬೈ ಚಾನ್ಸ್ ಅದ್ರ ಬಗ್ಗೆ ಡೀಟೇಲ್ಸ್ ಬೇಕು ಅಂದರೆ ಕಾಮೆಂಟ್ ಮಾಡಿ ತಿಳಿಸಿ, ಹೇಳ್ತೀನಿ ನಿಮಗೆ ಎಷ್ಟು ಕೊಟ್ಟೆ, ಯಾವ ಥರದ್ದು ತೊಗೊಂಡು ಬಂದಿದೆ ಅಂತ. ಆಮೇಲೆ ಎರಡು ದಾರನ ರೆಡಿ ಮಾಡಿದೆ, ಒಂದು ಲಕ್ಷ್ಮಿಗೆ ಅಂತ ಒಂದು ದಾರ, ಹಾಗೆ ನನಗೆ ಒಂದು ದಾರ. ಸೊ ವೆಂಕಟೇಶ ದಾರನ ಕಟ್ತಿದ್ದಾನೆ ನನ್ನ ಕೈಗೆ. ಸೊ ಇಷ್ಟು ಆಯಿತು ಅಂತಂದರೆ ಆಲ್ಮೋಸ್ಟ್ ಹಬ್ಬ ಮುಗೀತು ಅಂತಲೇ ಅರ್ಥ. ಇದೆಲ್ಲ ಬೇಗನೆ ಮುಗಿಸ್ಬಿಟ್ವಿ, ಯಾಕೆಂದರೆ ನಾವೇನು ತುಂಬ ಡೀಟೇಲಾಗಿ ಪೂಜೆ ಎಲ್ಲ ಮಾಡ್ದಿರೋದ್ರಿಂದ. ಈ ಥರ ಇತ್ತು ನಮ್ಮ ಮನೇಲಿ ವರಮಹಾಲಕ್ಷ್ಮಿ ಹಬ್ಬ ಈ ವರ್ಷ. ನಿಮ್ಮ ಮನೇಲಿ ಹೇಗಿತ್ತು ಅನ್ನೋದನ್ನು ನನಗೆ ಹೇಳಿ.
ಹಾಯ್, ಹಲೋ, ನಮಸ್ತೆ, welcome back to my channel Swara Madhyama. ನಾನು ನಿಮ್ಮ ಪ್ರೀತಿಯ surabhi ವೆಂಕಟೇಶ್. ಎಲ್ಲರಿಗೂ ಫಸ್ಟ್ ಆಫ್ ಆಲ್ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ಲಕ್ಷ್ಮಿ ಒಳ್ಳೇದು ಮಾಡಲಿ, ನಮಗೆ ಯಾವ ಏನೇನು ಅನ್ಕೋತೀವೋ ಎಲ್ಲ ನೆರವೇರಿಸಲಿ ಅಂತ ಅಂದ್ಕೊಂಡು ನಾವು ಕೂಡ ಮನೆಯಲ್ಲಿ ಸಿಂಪಲಾಗಿ ಪೂಜೆ ಮಾಡಿದ್ದಾಗಿದೆ. ಸೊ ಹೇಗೆ ಮಾಡಿದ್ವಿ ಅನ್ನೋದನ್ನು ನೋಡಿಕೊಂಡು ಬನ್ನಿ. ಆಮೇಲೆ ಇವತ್ತು ವರಮಹಾಲಕ್ಷ್ಮಿ ಏಕಾದಶಿ ಬಂದಿರೋದ್ರಿಂದ ಆ್ಯಕ್ಚುಲಿ ನಮ್ಮ ಮನೇಲಿ ಬರೀ ಪೂಜೆ ಅಷ್ಟೇ. ಅಂದರೆ ಪೂಜೆ ಅಂದರೆ ಪ್ರತಿಯೊಂದನ್ನು ಏನೇನು ಫಾರ್ಮಾಲಿಟೀಸ್ ಮಾಡಬೇಕೋ ಎಲ್ಲನೂ ಮಾಡಿದಾಗಿದೆ. ಆದರೆ ನೈವೇದ್ಯ ಮಾತ್ರ ನಾಳೆ ಮಾಡಿ, ನಾಳೆ ಅಡುಗೆ ಅಂದರೆ ಅನ್ನದ್ದು ಬೇರೆ ಸ್ವೀಟ್ಸ್ ಎಲ್ಲ ನಾವು ನಾಳೆ ಮಾಡೋದು. ಯಾಕಂದರೆ ಇವತ್ತು ಬರೀ ತಿಂಡಿ, ಏಕಾದಶಿ ದಿನ ಯೂಶ್ವಲಿ ನಾವು ಮಾಡೋದು ಬರೀ ತಿಂಡಿ, ಹಾಗಾಗಿ ತಿಂಡಿ ಮಾಡಬೇಕು ಅಷ್ಟೇ. ನಾನು ಇವತ್ತು ಯಾವುದನ್ನು ಹಬ್ಬದ ಅಡುಗೆ ಎಲ್ಲ ಏನೂ ಮಾಡ್ತಿಲ್ಲ. ನಾಳೆ ಇನ್ನೊಂದ್ಸಲ ಲಕ್ಷ್ಮಿಗೆ ಆರತಿ ಮಾಡಿ ನೈವೇದ್ಯ ಮಾಡಿ ಹಣ್ಣು ಕಾಯಿ ಎಲ್ಲ ಇಟ್ಟು ನೈವೇದ್ಯ ಮಾಡಿ ನಾಳೆ ಏನಾದರೂ ಸ್ವೀಟ್ ಮಾಡಿಕೊಂಡು ತಿನ್ನೋದು, ಈ ಥರ ನಾವು ಫಾಲೋ ಮಾಡೋದು ಏಕಾದಶಿ ಬಂದಿರೋದ್ರಿಂದ. ಬಟ್ ಹೇಗೆ ಪೂಜೆ ಮಾಡಿದ್ವಿ ಅನ್ನೋದನ್ನ ನೋಡಿಕೊಂಡು ಬನ್ನಿ. ಆ್ಯಂಡ್ ಈ ಸಲ ಇನ್ನೊಂದು ಸ್ವಲ್ಪ ಡಿಫ್ರೆಂಟಾಗಿ ಸೀರೆ ಉಡ್ಸಿದ್ದೀನಿ. ಆ್ಯಕ್ಚುಲಿ ಚೆನ್ನಾಗಿದೆ ಅಂತ ನನಗೆ ಅನ್ನಿಸ್ತು. ನಿಮ್ಗಳಿಗೆ ಏನು ಅನ್ಸುತ್ತೆ ಅನ್ನೋದನ್ನ ನೀವುಗಳು ಹೇಳಿ. ಆ್ಯಕ್ಚುಲಿ ಅಡುಗೆ ಇಲ್ಲದೆ ಇರೋದ್ರಿಂದ ಇನ್ನೇನು ಅಂಥದ್ದು ಕೆಲಸ ಇಲ್ಲ. ಆದರೆ ಸಂಜೆನೇ ಎಲ್ಲ ಕುಂಕುಮಕ್ಕೆ ಕರೆದು ಕೊಡ್ಬೋದಂತ, ಯಾಕಂದರೆ ನಾಳೆ ಅಂದರೆ ತುಂಬ ಲೇಟಾಗಿ ಹೋಗ್ಬಿಡುತ್ತೆ ಅಂತ ಸರಿ ಹೋಗಲ್ಲ. ಹಾಗಾಗಿ ಇವತ್ತು ಸಂಜೆ ಯಾರ್ಯಾರು ಫ್ರೆಂಡ್ಸ್ ಇದ್ದಾರೋ ಅವ್ರನ್ನೆಲ್ಲ ಕರೆದು ಕುಂಕುಮಕ್ಕೆ ಕರೆಯೋಣ ಅಂತ ಅನ್ಕೋತಾ ಇದ್ದೀನಿ. ಸೊ ಏನೇನು ರೆಡಿ ಮಾಡ್ಕೋತೀನಿ ಅನ್ನೋದನ್ನ ಆಮೇಲೆ ತೋರಿಸ್ತೆ. ಯಾಕಂದರೆ ನಮ್ಮ ಮನೇಲಿ ಆ್ಯಕ್ಚುಲಿ ಅಡುಗೆ ಇಲ್ಲದೆ ಇರೋದ್ರಿಂದ ಸ್ವಲ್ಪ ಫ್ರೀ ಅಂತ ಹೆವಿಯಾಗಿ ಪೂಜೆ ಮುಗಿಸ್ಕೊಂಡು ತಕ್ಷಣ ಅಡುಗೆನೂ ಮಾಡಿ, ಯಾಕೆಂದರೆ ತಿಂಡಿ ಯೂಶ್ವಲಿ ನಾನು ಮಾಡಿರಲ್ಲ ಈ ಥರ ಹಬ್ಬ ಇದ್ದಾಗ. ಅವಾಗಾದರೆ ನಾವೇನು ಹೋಳಿಗೆ ಕಡುಬು ಎಲ್ಲ ಜಾಸ್ತಿ ತಿನ್ಬೋದು ಅಂತ ತಿಂಡಿ ಮಾಡಿರಲ್ಲ. ಬಟ್ ಇವತ್ತು ಅಡುಗೆ ಎಲ್ಲ ಏನೂ ಇಲ್ಲದ್ರಿಂದ ತುಂಬಾ ಫ್ರೀ ಆ್ಯಕ್ಚುಲಿ. ಈಗ ಡ್ರೆಸ್ ಚೇಂಜ್ ಮಾಡಿಕೊಂಡು ತಿಂಡಿ ಮಾಡ್ಕೋಬೇಕಾಗುತ್ತೆ. ತಿಂಡಿಗಿಂತ ಮುಂಚೆ ನಿಮ್ಗಳಿಗೂ ತೋರಿಸಿದ್ದೀನಿ ಯಾವ್ಯಾವ ಥರ ಇತ್ತು ನಮ್ಮ ಮನೆಯಲ್ಲಿ ಪೂಜೆ ಅಂತ. ಆ್ಯಂಡ್ ನಿಮ್ಮ ಮನೇಲಿ ಹೇಗೆ ಹೇಗೆ ಪೂಜೆ ಆಗ್ತಿದೆ, ಹೇಗೆ ಪೂಜೆ ಮಾಡಿದ್ರಿ ಅನ್ನೋದನ್ನ ನನಗೂ ಕೂಡ ಕಾಮೆಂಟ್ ಮಾಡಿ ತಿಳಿಸೋದನ್ನ ಮಿಸ್ ಮಾಡಬೇಡಿ.
ಫೈನಲಿ ನನ್ನ ಸ್ಯಾರಿನ ಚೇಂಜ್ ಮಾಡೋಕ್ಕಿಂತ ಮುಂಚೆ ಇವತ್ತಿನ ನನ್ನ ಔಟ್ಫಿಟ್ ಹೇಗಿದೆ ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ಇದ್ರ ಬಗ್ಗೆ ಡೀಟೇಲ್ಸ್ ಏನೂ ನಾನು ಹೇಳ್ತಿಲ್ಲ. ಬೈ ಚಾನ್ಸ್ ಬೇಕಿದ್ದರೆ ಕಾಮೆಂಟ್ ಮಾಡಿ, ನೆಕ್ಸ್ಟ್ ವೀಡಿಯೋನಲ್ಲಿ ಖಂಡಿತ ನಿಮ್ಗಳಿಗೂ ಯಾವ ಸೀರೆ ಉಟ್ಟಿದ್ದೆ, ಯಾವ ಥರ ಬ್ಲೌಸ್ ಹೊಲಿಸಿದೆ ಪ್ರತಿಯೊಂದನ್ನು ಹೇಳ್ತೀನಿ. ಇಷ್ಟೆಲ್ಲ ಆದಮೇಲೆ ಸ್ವಲ್ಪ ರೆಸ್ಟ್ ಮಾಡಿದ್ದಾದಮೇಲೆ ಸಂಜೆ ಹಾಗೇ ಹೋಯಿತು ಬೇಗ. ಸೊ ನಿಮಗೆ ಒಬ್ರೊಬ್ರು ಮನೇಲೂ ಎಷ್ಟು ಕ್ರಿಯೇಟಿವ್ ಆಗಿ ಮಾಡಿರ್ತಾರೆ ಅನ್ನೋದಕ್ಕೆ ನನ್ನ ಫ್ರೆಂಡ್ಸ್ ಮನೆಗೆ ಹೋದಾಗ ಕೆಲವ್ರ ಮನೇಲಿ ವೀಡಿಯೋ ತೆಕ್ಕೊಂಡು ಬಂದಿದೆ. ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಇದು ಎಲ್ಲರೂ ಒಂದೇ ಥರ ಮಾಡಬೇಕು ಅನ್ನೋದು ಇರಲ್ಲ. ಅವ್ರಿಗೆ ಹೇಗೆ ಹೇಗೆ ಯಾವ್ಯಾವ ಥರ ತೋಚುತ್ತೋ ಪೂಜೆ ಮಾಡೋಕ್ಕೆ, ಅಲಂಕಾರ ಮಾಡೋಕ್ಕೆ ಆ ಥರದ್ದು ಮಾಡ್ಬೋದು. ಆ್ಯಂಡ್ ಫ್ರೆಂಡ್ಸ್ ಎಲ್ಲ ಒಟ್ಟಿಗೆ ಸೇರಿದಾಗ ಮ್ಯಾಂಡೇಟ್ರಿ ಎಲ್ಲ ಒಂದು ಫೋಟೋಸ್ ಆಗಿರ್ಬೋದು, ವೀಡಿಯೋಸ್ ಆಗಿರ್ಬೋದು, ಇದೆಲ್ಲ ಇದ್ದೇ ಇರುತ್ತೆ. ಅದು ನಾವು ಸೀರೆ ಎಲ್ಲ ಉಟ್ಕೊಂಡಾಗ ಫುಲ್ ಎಲ್ಲ ಮಿಂಚ್ತಾ ಇರ್ತೀವಲ್ಲ, ಇದೆಲ್ಲ ಒಂದು ಮೆಮೊರೀಸ್ ಥರ ಇರುತ್ತೆ ಅಂತ ನಿಮ್ಗಳಿಗೂ ತೋರಿಸ್ತಾ ಇದ್ದೀನಿ ಒಬ್ರೊಬ್ರ ಮನೆದು. ಆಮೇಲೆ ಒಬ್ರೊಬ್ರು ಫಾಲೋ ಮಾಡೋವಂಥ ಕಲ್ಚರ್ಗಳು ಬೇರೆ ಬೇರೆ ಇರುತ್ತೆ. ಹಾಗಾಗಿ ಸುಮ್ಮನೆ ಒಂದು ಕ್ಲಿಪ್ಪಿಂಗ್ಸ್ ಹಾಕಿದ್ದೀನಿ ಯಾವ ಥರ ಇದೆ ಅಂತ. ಆ್ಯಂಡ್ ಎಲ್ಲ ಕಡೆ ಹೋಗಿ ಬರೋಷ್ಟಿಗೆ ಫುಲ್ ಸುಸ್ತಾಗಿ ಹೋಗ್ಬಿಟ್ಟಿತ್ತು.
ಆ್ಯಕ್ಚುಲಿ ಸಂಜೆ ನಾನು ಸೀರೆ ಉಟ್ಕೊಂಡು ಕ್ಲೀನಾಗಿ ನಿಮಗೆ ವೀಡಿಯೋ ಮಾಡಿ ತೋರಿಸೋಣ ಅಂತ ಅಂದ್ಕೊಂಡೆ. ಏನೇನು ರೆಡಿ ಮಾಡ್ಕೊಂಡಿದ್ದೆ ಎಲ್ಲ ಅದನ್ನು. ಅಷ್ಟೊತ್ತಿಗೆ ಫ್ರೆಂಡ್ಸ್ ಕಾಲ್ ಮಾಡಿದ್ರು, ಅಪಾರ್ಟ್ಮೆಂಟವ್ರು ಕಾಲ್ ಮಾಡಿದ್ರು. ಸೊ ಎಲ್ಲರ ಮನೆಗೆ ಹೋಗಿ ಬರೋಷ್ಟ್ರಿಗೆ ಫುಲ್ ಸುಸ್ತಾಗೋಯ್ತು. ಆ್ಯಂಡ್ ಎಲ್ಲ ಹೋಗಿ ಬಂದು ಈಗ ವೀಡಿಯೋ ಮಾಡ್ಕೋತಾ ಇದ್ದೀನಿ. ಆರೆಂಜ್ ಕಲರ್ ksic ಸ್ಯಾರಿನ ಉಟ್ಕೊಂಡಿದ್ದೆ. ಚಕ್ಸ್ಗೆ ಈ ಗ್ರೀನ್ ಬಾರ್ಡರ್ ಹಾಕ್ಕೊಂಡು ಸಿಂಪಲಾಗಿ ರೆಡಿ ಆಗಿದೆ. ವಿಪರೀತ ಸೆಕೆ ಇರೋದ್ರಿಂದ ಏನೂ ಮಾಡ್ಕೊಳ್ಳೋಕ್ಕೆ ಆಗ್ತಿಲ್ಲ, ಫುಲ್ ಎಕ್ಸಾಸ್ಟ್ ಆಗುತ್ತೆ ಎಲ್ಲರ ಮನೆಗೆ ಹೋಗಿ, ಫ್ರೆಂಡ್ಸ್ ಮನೆಗೆ ಹೋಗಿ ಎಲ್ಲ ಬರೋಷ್ಟ್ರೊಳಗೆ. ಸೊ ಇಷ್ಟು ಇವತ್ತು ನಮ್ಮ ವರಮಹಾಲಕ್ಷ್ಮಿ ಹಬ್ಬ ಆಗಿತ್ತು. ಒಂದ್ಸಲ ಸೀರೆ ನಿಮಗೂ ತೋರಿಸ್ತೀನಿ ಯಾವ ಥರ ಇದೆ ಉಟ್ಕೊಂಡಾಗ ಅಂತ. Hi, good morning. Next day ಬೆಳಗ್ಗೆ ಫುಲ್ ಸ್ಟ್ರೈನ್ ಆಗೋಗ್ಬಿಟ್ಟಿತ್ತು ನಿನ್ನೆ. ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಆರತಿ ಮಾಡಿ ಲಕ್ಷ್ಮಿಗೆ ಅದನ್ನು ಕತ್ತರಿಸಿದಾಯಿತು. ಸಂಜೆ ಬಂದದೆಲ್ಲ ಎತ್ತಿಟ್ಕೋತೇನೆ. ಊಟಕ್ಕೆ ಆ್ಯಕ್ಚುಲಿ ಬೆಳಗ್ಗೆ ಏನೂ ಮಾಡಿರಲಿಲ್ಲ ಮನೆಯಲ್ಲಿ, ತಿಂಡಿ ಅಷ್ಟೇ, ನಾವೇನು ತಿಂಡಿ ತಿಂದಿಲ್ಲ. ಊಟಕ್ಕೆ ಅಂತ ಮಲ್ಲೇಶ್ವರಂಗೆ ಕರೆದಿದ್ರು, ಸೊ ಅಲ್ಲಿಗೆ ಹೊರಡ್ತಾ ಇದ್ದೀನಿ. ಮನೆಯಲ್ಲಿ ಸಿಂಪಲಾಗಿ ಸ್ವೀಟ್ ಮಾಡೋ ಚೆನ್ನಾಗಿಲ್ಲ, ಪಾಯಸ ಮಾಡಿದ್ದೆ ಅಷ್ಟೇ, ಬೇರೆ ಏನೇನೂ ಮಾಡಿಲ್ಲ. ಬಂದು ಎಲ್ಲನೂ ಎತ್ತಿಟ್ಕೋಬೇಕು. ಸೊ ಈಗ ಹೊರಡ್ತಾ ಇದ್ದೀನಿ. ಬೆಳಗ್ಗೆ ಹೇಗಿದ್ರು ಆರತಿ ಮಾಡಬೇಕಿತ್ತಲ್ಲ ಅಂತ ಸೀರೆ ಉಟ್ಕೊಂಡಿದ್ದೆ. ತುಂಬ ಜನ ಈ ಸೀರೆ ಬಗ್ಗೆ ಕೇಳ್ತಾ ಇದ್ರಿ. ಇದು ಬನಾನಾ ಪೆತ್ ಸೀರೆ ಅಂತ ತೊಗೊಂಡಿದ್ದು. ನೋಡೋಕ್ಕೆ ಎಲ್ಲಾನು ಕಲರ್ ತುಂಬ ಚೆನ್ನಾಗಿದೆ, ಬಟ್ ನೀವು ನೆರ್ಗೆನ ಅಬ್ಸರ್ವ್ ಮಾಡಿದ್ರೆ ತುಂಬ ಬರಲ್ಲ, ಮೂರೇ ಮೂರು ಬಂದಿದೆ. ಸ್ವಲ್ಪ ಸೀರೆ ಉದ್ದ ಕಮ್ಮಿ ಅಂತ ಅನ್ಸುತ್ತೆ. ಇಷ್ಟೇ, ನಾನೇ ತುಂಬ ಉದ್ದ ಪಲ್ಲುನೂ ತೆಗ್ದಿಲ್ಲ, ಇಷ್ಟೇ ತೆಗ್ದಿರೋದು. ತುಂಬ ಹೈಟ್ ಇರೋರಿಗೆ, ಆಮೇಲೆ ತುಂಬ ಅಂದರೆ ಹೈಟ್ ವೆಯ್ಟ್ ಎರಡೂ ಇದ್ದರೆ ಪರ್ಸ್ನಾಲಿಟಿ ಇರೋರಿಗೆ ಈ ಸೀರೆ ಅಷ್ಟು ಕ್ಲೀನಾಗಿ ಬರಲ್ಲ ಅಂತ ಅನ್ಕೋತೀನಿ ನಾನು. ಬಟ್ ಇದು ನಮಗೆ ಅಡ್ಜಸ್ಟ್ ಮಾಡ್ಕೋಬೋದು, ಅಷ್ಟೊಂದೇನು ಹೈಟೆಲ್ಲ ಏನೂ ಇಲ್ವಲ್ಲ, ಹಾಗಾಗಿ ನಡೆಸ್ಕೋಬೋದು. ಯಾಕೆಂದರೆ ಕೇಳ್ತಿದ್ದ ಬಗ್ಗೆ ಹೇಗಿದೆ ಈ ಸ್ಯಾರಿ ಅಂತ. ಆ್ಯಂಡ್ ವಾಶ್ ಮಾಡಿದ್ಮೇಲೆ ಏನಾಗುತ್ತೆ ಅನ್ನೋದು ನನಗೆ ಗೊತ್ತಿಲ್ಲ, ನಾನು ವಾಶ್ ಮಾಡಿಲ್ಲ. ಸದ್ಯಕ್ಕೆ ಈ ಥರ ಇದೆ ಸ್ಯಾರಿ, ಬನಾನಾ ಪಿತ್ ಸ್ಯಾರಿ. ಒಂದು 1,750ನ 2,000ನ ಕೊಟ್ಟು ತೊಗೊಂಡಂಥ ಸ್ಯಾರಿ. ಅದಕ್ಕೆ ಬ್ಲೌಸ್ ಬರಲ್ಲ, ಸೊ ಹಾಗಾಗಿ ನಾವೇ ಮಿಕ್ಸ್ ಆ್ಯಂಡ್ ಮ್ಯಾಚ್ ಆ ಥರ ಬ್ಲೌಸ್ ಮಾಡ್ಕೋಬೇಕಾಗತ್ತೆ. ಆ್ಯಂಡ್ ಮಲೇಷ್ಯಾದಲ್ಲಿ ಆ್ಯಕ್ಚುಲಿ ಏನು ಶಾಪಿಂಗು ಇಲ್ಲ, ಹೊರಡ್ತಾ ಇದ್ದೀನಿ. ಹೋದರೆ ತುಪ್ಪ ಒಂದು ತೊಗೋಬೇಕಷ್ಟೇ, ನಿಮ್ಗಳಿಗೂ ತೋರಿಸ್ತೀನಿ ಎಲ್ಲಿ ತೊಗೊಂಡು ಬರ್ತೀವಿ ಅಂತ. ಆ್ಯಂಡ್ ಹೊರಡ್ತಾ ಇದ್ದೀನಿ, ಅಲ್ಲಿ ಹೋಗಿ ನಿಮ್ಮನ್ನ ಮೀಟ್ ಮಾಡ್ತೀನಿ.
ಮಲ್ಲೇಶ್ವರಮಲ್ಲಿ ಊಟ ಮುಗಿಸಿದಾದಮೇಲೆ ವಾಪಸ್ ಆಚೆ ಬಂದು ಹೊರಡಬೇಕಾದ್ರೆ ನನಗೆ ಈ ಥರದ್ದು ಕೆಲವು ಲಕ್ಷ್ಮಿಗೆ ಹಾಕೋ ಥರದ್ದು ಕಾಣಿಸ್ತು. ಪರ್ಚೇಸ್ ಮಾಡೋಣ ಅಂತ ಅಂದ್ಕೊಂಡೆ. ಆದರೆ ಹಬ್ಬ ಆಗೋಗಿತ್ತು, ಮುಂದಿನ ವರ್ಷಕ್ಕಾಗತ್ತೆ ಅಂತ ಕೆಲವು ಈ ಥರದ್ದು ತೊಗೊಂಡೆ. ಯಾಕೆಂದ್ರೆ ರೋಡ್ ಸೈಡ್ ಹಾಕಿದ್ರಲ್ಲ, ಕಮ್ಮಿ ರೇಟ್ಗೆ ಬೇರೆ ಬೇರೆ ಥರ ಡಿಸೈನ್ಗಳು ಸಿಗುತ್ತೆ ಅಂತ. ಆ್ಯಂಡ್ ನಿಮಗೆ ಹೇಳಿದೆ ನಾನು ಮಲ್ಲೇಶ್ವರಕ್ಕೆ ಹೋದಾಗ ಆ್ಯಕ್ಚುಲಿ ತುಪ್ಪ ತೊಗೊಂಬರ್ಬೇಕಿತ್ತು ಅಂತ. ಆ್ಯಂಡ್ ಯೂಶ್ವಲಿ ನಾವು ತರೋದು ಇದು ಶ್ರೀ ಶಿವಶಕ್ತಿ ಸ್ಟೋರ್ಸ್ ಅಂತ, ಮಲ್ಲೇಶ್ವರಂ 8th ಕ್ರಾಸ್ನಲ್ಲಿ ಇರೋವಂಥದ್ದು. ತುಂಬ ಜನಕ್ಕೆ ಅಂಗಡಿ ಗೊತ್ತಿರಬಹುದು. ಇಲ್ಲಿ ತುಪ್ಪ ಅಷ್ಟೇ ಅಲ್ಲದೆ ನಿಮಗೆ ಬೆಣ್ಣೆ ಆಗಿರ್ಬೋದು, ಚಟ್ನಿ ಪುಡಿ ಅಥವಾ ಚಿತ್ರಾನ್ನದ ಗೊಜ್ಜು, ಪುಳಿಯೋಗರೆ ಗೊಜ್ಜು ಪ್ರತಿಯೊಂದು ಸಿಗುತ್ತೆ. ಟೇಸ್ಟ್ ವೈಸ್ ಚೆನ್ನಾಗಿರುತ್ತೆ. ಬಟ್ ನಾನು ಯಾವತ್ತೂ ಬೇರೆ ಎಲ್ಲ ತೊಗೊಂಡು ಬಂದು ಟೇಸ್ಟ್ ಮಾಡಿಲ್ಲ, ತುಪ್ಪ ಮಾತ್ರ ತೊಗೊಂಡು ಬರ್ತೀವಿ ಅಷ್ಟೇ. ಹಸುವಿನ ತುಪ್ಪ 960 rupees per kg ಆಗುತ್ತೆ ಇಲ್ಲಿ. ತುಪ್ಪ ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ.
ಸೊ ಮಲ್ಲೇಶ್ವರಂಗೆ ಹೋಗಿ ಅಲ್ಲಿ ಊಟ ಮಾಡಿಕೊಂಡು, ಆ್ಯಕ್ಚುಲಿ ಏನಂತ ನಿಮ್ಗೆ ಹೇಳಿದ್ದೆ ಅಂತ ಶಾಪಿಂಗ್ ಎಲ್ಲ ಏನೂ ಇರಲಿಲ್ಲ ಅಂತ. ಅದೇ ವರಮಹಾಲಕ್ಷ್ಮಿ ಹಬ್ಬ ನಿನ್ನೆ ಮುಗಿದೋದ್ಮೇಲೆ ಬರ್ತಾ ಅಲ್ಲಿ ಆನ್ the way ರೋಡ್ಗಳಲ್ಲಿ ಚೆನ್ನಾಗಿರೋದು ಈ ಕಣ್ಗಳು ಆಮೇಲೆ ಬಿಂದಿಗಳೆಲ್ಲ ಚೆನ್ನಾಗಿರೋದು ಇಟ್ಕೊಂಡಿದ್ರು ಅಂತ ಮುಂದಿನ ವರ್ಷಕ್ಕೆ ಬೇಕಾಗುತ್ತೆ ಅಂತ ತೊಗೊಂಡು ಬಂದೆ. ಸೊ ನಿಮ್ಗಳಿಗೂ ತೋರಿಸ್ತೀನಿ ಯಾವ ಥರ ಇದೆ ಅಂತ. ಆಮೇಲೆ ರೇಟೆಲ್ಲ ಕಮ್ಮಿ ಇತ್ತು. ಆಮೇಲೆ ನನಗೆ ಗೊತ್ತಿರಲಿಲ್ಲ, ಯೂಶ್ವಲಿ ಲಕ್ಷ್ಮಿನ ಕುಡಿಸಿದಾಗ ಮೇಲ್ಗಡೆ ಅದು ಸೂರ್ಯ ಮತ್ತು ಚಂದ್ರನು ಹಾಕಬೇಕು ಅನ್ನೋದು ಗೊತ್ತಿರಲಿಲ್ಲ. ಸೊ ಹಾಗಾಗಿ ನಾನು ಪರ್ಚೇಸ್ ಮಾಡಿ ಇಟ್ಕೊಂಡಿರಲಿಲ್ಲ. ಇವತ್ತು ಬರ್ತಾ ಅದನ್ನು ಮಲ್ಲೇಶ್ವರಮಲ್ಲಿ ತೊಗೊಂಡು ಬಂದೆ. ಸೊ ನಿಮ್ಗಳು ತೋರಿಸ್ದೆ, ಅಂಗಡಿ ಅಂದರೆ ಬ್ಯಾಂಗಲ್ ಸ್ಟೋರ್ ಮುಂದೆನೇ ಇಟ್ಕೊಂಡಿದ್ರು ಅಂತ ತೊಗೊಂಡು ಬಂದೆ. ಸೊ ಜಸ್ಟ್ ನಿಮ್ಗಳಿಗೆ ತೋರಿಸ್ತೀನಿ, ಯಾರಿಗಾರ ಬೇಕಿದ್ರೆ ನೀವು ಮಲ್ಲೇಶ್ವರಂಗೆ ಹೋದಾಗ ಟ್ರೈ ಮಾಡ್ಬೋದು, ಆ್ಯಕ್ಚುಲಿ ಸಿಗ್ಬೋದು ಅಲ್ಲೂ.
ಆ್ಯಂಡ್ ರೇಟ್ಗಳು ಇದ್ರ ಮೇಲೆ ಹಾಕಿದ್ದಾರೆ. ಇದು ಒಂದು ಬಿಂದಿ, ಪರ್ಪಲ್ ಕಲರ್ ಚೆನ್ನಾಗಿತ್ತು ಅಂತ ತೊಗೊಂಡು ಬಂದೆ. ಆಮೇಲೆ ಇದು ಚಂದ್ರ ಮತ್ತು ಸೂರ್ಯ ಅಂತೆ, ಕಾಣಿಸ್ತಲ್ಲ ಅಂತ ತೊಗೊಂಡು ಬಂದೆ. ಆಮೇಲೆ ಮುಂದಿನ ವರ್ಷಕ್ಕೆ ಮರ್ತೋಗುತ್ತೆ ಅಂತ ಇಟ್ಕೋಬೋದು. ಆ್ಯಂಡ್ ಇದು ಒಂದು ಪೇರ್ ಆಫ್ ಇಯರಿಂಗ್ಸ್, ಇದ್ರ ಮೇಲೆ ರೇಟ್ ಹಾಕಿದ್ದಾರೆ 20 ರುಪೀಸ್, 60 ರುಪೀಸ್ ಮತ್ತು ಇದು 120 ರುಪೀಸ್. ಸೊ ಈ ಮೂರನ್ನೂ ಪರ್ಚೇಸ್ ಮಾಡಿ ತೊಗೊಂಡು ಬಂದಿದ್ದು. ಅದಕ್ಕೆ ಉಡಿ ತುಂಬಿಟ್ಟು ಎಲ್ಲ ಎತ್ತಿಡಬೇಕು. ಈಗ ಎತ್ತಿಡೋದು ಒಂದು ದೊಡ್ಡ ಕೆಲಸ, ಯಾಕೆಂದರೆ ಮಾಡ್ಬೇಕಾದ್ರೆ ಸಖತ್ತು ಇಂಟ್ರೆಸ್ಟ್ ಇರುತ್ತೆ. ಹಬ್ಬ ಅಲ್ವಾ, ಎಲ್ಲ ರೆಡಿ ಮಾಡಿದ್ವಿಲ್ಲ. ಈಗ ಇದನ್ನು ರೆಡಿ ಆದಮೇಲೆ, ಅಂದರೆ ಹಬ್ಬ ಆದಮೇಲೆ ತೆಗಿಬೇಕು ಅನ್ನೋ ಸ್ವಲ್ಪ ಬೇಜಾರಿನ ಕೆಲಸ. ಆ್ಯಂಡ್ ಎನಿವೇಸ್ ಈ ವರ್ಷದ ಹಬ್ಬ ನಾನು ಮುಗಿಸಿದೆ. ಆ್ಯಂಡ್ ಹೋಪ್ ನಿಮ್ಮ ಮನೇಲೂ ಹಬ್ಬ ಚೆನ್ನಾಗಿ ಆಗಿದೆ ಅಂತ ಅನ್ಕೋತೀನಿ. ಕಾಫಿ ಕುಡಿದ್ಬಿಟ್ಟು, ಕಾಫಿ ಆದಮೇಲೆ ಪ್ರತಿಯೊಂದನ್ನು ಕ್ಲೀನ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋಲಿ ಮತ್ತೆ ನಿಮ್ಮೆಲ್ಲರನ್ನು ಮೀಟ್ ಮಾಡ್ತೀನಿ. ಆ್ಯಂಡ್ ವಿಡಿಯೋ ಇಷ್ಟ ಆಗಿದ್ರೆ like, share and subscribe Swara Madhyama ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋಲಿ ಮತ್ತೆ ನಿಮ್ಮೆಲ್ಲರನ್ನು ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ take care and bye bye.